ನಮಸ್ಕಾರ. ನಿಮಗೆಲ್ಲ ತಿಳಿದಂತೆ ನಾಳೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ಯಕ್ಷಗಾನ ಮಂಡಳಿಯ 7ನೇ ಮೇಳದ ಪಾದಾರ್ಪಣೆಯ ಪ್ರಯುಕ್ತ 7 ಮೇಳಗಳ ಪೂಜಾ ಕಿರೀಟಗಳು, ಚಕ್ರ, ಅದರೊಂದಿಗೆ ಚಿನ್ನ ಬೆಳ್ಳಿಯ ಆಭರಣಗಳನ್ನು ಕಟೀಲಿನವರೆಗೆ ಬಜಪೆಯಿಂದ ತೆಗೆದುಕೊಂಡು ಬಂದು ದೇವರಿಗೆ ಅರ್ಪಿಸುವಂತಹ ವಿಶೇಷವಾದಂತಹ ದಿನ. ಈ ದಿನದಂದು ಮಧ್ಯಾಹ್ನ 2:30 ಗಂಟೆಗೆ ಬಜಪೆ ಬಸ್ ಸ್ಟ್ಯಾಂಡ್ನಲ್ಲಿ ಮೆರವಣಿಗೆಯ ಎಲ್ಲ ವೇಷಭೂಷಣಗಳು ಕುಣಿಲಿಕ್ಕೆ ಆರಂಭ ಮಾಡ್ತದೆ. ಸುಮಾರು 3 ಗಂಟೆಯವರೆಗೆ, 3:45ರವರೆಗೆ ಕುಣಿಯುವ ಮೂಲಕವಾಗಿ ಜನರನ್ನು ರಂಜಿಸಲಿಕ್ಕಿದ್ದಾರೆ. ಆನಂತರ ಸಭಾ ಕಾರ್ಯಕ್ರಮ ಆರಂಭ ಆಗಿ ಮಾನ್ಯ ಕೇಂದ್ರ ಮಂತ್ರಿಗಳಾದಂತಹ ಪ್ರಹ್ಲಾದ ಜೋಶಿ, ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾಗಿರತಕ್ಕಂತಹ ಟಿ ಶ್ಯಾಮ್ ಭಟ್, ಅದೇ ರೀತಿಯಾಗಿ ವಜ್ರದೇಹಿ ಮಠದ ಸ್ವಾಮಿಗಳಾದಂತಹ ರಾಜಶೇಖರಾನಂದ ಸ್ವಾಮೀಜಿ, ಶಾಸಕರಾದಂತಹ ಉಮಾನಾಥ ಕೋಟ್ಯಾನ್ ಮತ್ತು ಮಾಜಿ ಸಚಿವರು, ಶಾಸಕರು, ರಾಜಕೀಯ ಧುರೀಣಿಗಳು, ಧಾರ್ಮಿಕ ಧುರೀಣರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಉದ್ಘಾಟನೆಯಾದ ಮೇಲೆ ಸುಮಾರು 3:45ಕ್ಕೆ ಬಜಪೆಯಿಂದ ಮೆರವಣಿಗೆ ಹೊರಟು ಅಲ್ಲಿಂದ ಬಜಪೆಯ ಚರ್ಚ್ವರೆಗೆ ಕಾಲ್ನಡಿಗೆಯಲ್ಲಿ ಬಂದು ಅನಂತರ ವಾಹನದ ಮೂಲಕವಾಗಿ ಎಕ್ಕಾರು ಕೊಡಮಣಿತ್ತಾಯ ದೇವಸ್ಥಾನದವರೆಗೆ ಬರಲಾಗುವುದು. ಎಕ್ಕಾರು ಕೊಡಮಣಿತ್ತಾಯ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ಕಟೀಲಿನವರೆಗೆ ಪಾದಯಾತ್ರೆಯ ಮೂಲಕವಾಗಿ ನಡೆಯಲಾಗ್ತದೆ. ದಯವಿಟ್ಟು ನಾಳೆ ದಿನಾಂಕ 15/11/2025 ಶನಿವಾರ ಸಮಯವನ್ನು ಸರಿಯಾಗಿ ನೆನಪಲ್ಲಿಟ್ಟುಕೊಳ್ಳಿ. ಮಧ್ಯಾಹ್ನ 2:30 ಗಂಟೆಯಿಂದ ಬಜಪೆಯ ಬಸ್ ಸ್ಟ್ಯಾಂಡ್ನಲ್ಲಿ ಈ ಕಾರ್ಯಕ್ರಮ ಆರಂಭ ಆಗ್ತದೆ. ಎಕ್ಕಾರಿನಿಂದ 5:30 ಗಂಟೆಗೆ ಹೊರಟು ಕಟೀಲಿನವರೆಗೆ ಪಾದಯಾತ್ರೆ ಆರಂಭ ಆಗಲಿಕ್ಕಿದೆ. ಈ ಮೆರವಣಿಗೆಯಲ್ಲಿ ವಿಶೇಷವಾದಂತಹ ಕುಣಿತ ಭಜನೆ, ಭಜನೆ, ಅದರೊಂದಿಗೆ ಕಲಶವನ್ನು ಇಟ್ಕೊಂಡಂತಹ ಸುಮಂಗಲೆಯರು, ದೋಲು, ಚೆಂಡೆ, ಟಾಸೆ, ನಾಗಸ್ವರ, ಸಣ್ಣ ನಾಗಸ್ವರ, ಸ್ಯಾಕ್ಸಫೋನು, ಕೀಲ್ಕುದುರೆ, ಬೇತಾಳ, ಹೀಗೆ 10 ಹಲವು ವೈಭವಗಳೊಂದಿಗೆ ತಾಯಿ ಕಟೀಲು ದುರ್ಗಾ ಪರಮೇಶ್ವರಿಯ ಪ್ರತೀಕವಾದಂತಹ ಯಕ್ಷಗಾನದ ಮೇಳದ ಕಿರೀಟ ಬಂದು ಕಟೀಲಿಗೆ ಸೇರಲಿಕ್ಕಿದೆ. ನೀವೆಲ್ಲ ಬರಬೇಕು, ಕಣ್ತುಂಬಿಸಿಕೊಳ್ಳಬೇಕು, ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳಿಕೊಳ್ತೇನೆ. ನಮಸ್ಕಾರ.